ಶ್ರೀ ಹರಿವಾಯುಗುರುಭ್ಯೋ ನಮಃ. ಶ್ರೀ ವಿದ್ಯಾಸಾಗರ ಮಾಧವತೀರ್ಥ ಗುರುಭ್ಯೋ ನಮಃ. ಹರಿ ಓಂ. ನಿನ್ನೆಯ ದಿನ ನಾನು ಚುಟುಕು ಮುಂಡಿಗೆಗಳ ಪ್ರಾರಂಭಕ್ಕೆ ಪೀಠಿಕೆಯ ಉಪನ್ಯಾಸವನ್ನು ಮಾಡಿದ್ದೇನೆ. ಇವತ್ತು ಚುಟುಕು ಮುಂಡಿಗೆಗಳನ್ನು ಪ್ರಾರಂಭ ಮಾಡ್ತೇನೆ. ಮುಂಡಿಗೆಗಳು ಪ್ರಾರಂಭ ಮಾಡುವಕ್ಕಿಂತ ಮುಂಚೆ ಮೊದಲಿಗೆ ನಾವು ಯಾವ ಕಾರ್ಯ ಪ್ರಾರಂಭ ಮಾಡಿದರೂ ನಾವು ವಿಘ್ನೇಶ್ವರನ ಪೂಜೆ ಮಾಡ್ತೇವೆ. ಯಾಕೆ ಅಂದರೆ ನಾವು ಪ್ರಾರಂಭ ಮಾಡಿದ ಕಾರ್ಯ ನಿರ್ವಿಘ್ನವಾಗಿ ಪರಿಸಮಾಪ್ತಿ ಆಗಬೇಕು ಅಂತ ಮೊಟ್ಟ ಮೊದಲಿನ ಪೂಜೆ. ಹಾಗೆ ನಮ್ಮ ಚುಟುಕು ಮುಂಡಿಗೆಗಳ ಪ್ರವಚನ ಮಾಲಿಕೆಯನ್ನು ಪ್ರಾರಂಭ ಮಾಡ್ತಾ ಇವತ್ತು ಗಣಪತಿ ಸ್ತೋತ್ರ. ಮುಂಡಿಗೆಯಲ್ಲಿ, ಸಣ್ಣ ಮುಂಡಿಗೆಯಲ್ಲಿ ಗಣಪತಿಯನ್ನು ಸ್ತೋತ್ರ ಮಾಡಿದ್ದಾರೆ ದಾಸರು. ಬೆಟ್ಟವನು ತನ್ನ ಹೊಟ್ಟೆಯೊಳಗೆ ಗುಟ್ಟಾಗಿ ಸಲಹಿದವನ ಹೊಟ್ಟೆಯಲ್ಲಿ ಪುಟ್ಟಿದಳ ಇಷ್ಟದೇವನ ನಟ್ಟ ನಡುವಿನಲ್ಲಿ ಪುಟ್ಟಿದನ ನೆತ್ತಿಯೊಂದನು ಕಿತ್ತಿದನ ಸತಿಯ ಸೃಷ್ಟಿಯಲ್ಲಿ ಪುಟ್ಟಿ ಮೊಟ್ಟ ಮೊದಲನೆಯ ಪೂಜೆಗೊಂಬ ಇಷ್ಟಮೂರುತಿ ಸಲಹೋ ಶ್ರೇಷ್ಠ ವರಗಳನಿತ್ತು. ಅಂದರೆ ಈ ಮುಂಡಿಗೆಯಲ್ಲಿ ವಿಘ್ನೇಶ್ವರನನ್ನು ಸ್ತೋತ್ರ ಮಾಡ್ತಾ ಇದ್ದಾರೆ. ನಾವು ಪ್ರಾರಂಭ ಮಾಡಿದ ಕಾರ್ಯ ನಿರ್ವಿಘ್ನವಾಗಿ ಮುಕ್ತಾಯವಾಗಲಿ ಅಂತ. ಈ ಮುಂಡಿಗೆಯಲ್ಲಿ ನಮಗೆ ರಾಮಾಯಣದ ಕಥೆ ಬರುತ್ತೆ, ಬ್ರಹ್ಮಪುರಾಣದ ಕಥೆ ಬರುತ್ತೆ. ಮುಂಡಿಗೆಗಳು ಅಂತ ಹೇಳಿದರೆ ಪುರಾಣಗಳ, ಶಾಸ್ತ್ರಗಳ, ವೇದಗಳ ಪರಿಚಯ ಇರಬೇಕು. ಪುರಾಣಗಳಲ್ಲಿ ಇರುವ ಪಾತ್ರಗಳ ಸಂಬಂಧ ಬಾಂಧವ್ಯಗಳು ತಿಳಿದಿರಬೇಕು. ಸಮಯಸ್ಫೂರ್ತಿ ಎಲ್ಲದಕ್ಕೂ ಮೀರಿ ಸಮಯಸ್ಫೂರ್ತಿ ಇರಬೇಕು. ಇದ್ದಾಗ ಮುಂಡಿಗೆಗಳ ಒಂದು ಬಿಡಿಸುವುದು ನಮಗೆ ಸಾಧ್ಯವಾಗತ್ತೆ. ಇಲ್ಲಿ ನೋಡ್ರಿ, ಬೆಟ್ಟವನು ತನ್ನ ಹೊಟ್ಟೆಯೊಳಗೆ ಗುಟ್ಟಾಗಿ ಸಲಹಿದವನ. ಬೆಟ್ಟವನ್ನು ತನ್ನ ಹೊಟ್ಟೆಯಲ್ಲಿ ಗುಟ್ಟಾಗಿ ಇಟ್ಟು ರಕ್ಷಣೆ ಮಾಡಿದವರು ಯಾರು? ಬೆಟ್ಟ ಯಾವುದು? ತನ್ನ ಹೊಟ್ಟೆಯಲ್ಲಿ ಗುಟ್ಟಾಗಿ ಸಲಹಿದವರು ಯಾರು ಅಂತ ನಾವು ನೋಡಿದರೆ, ಹಿಂದೆ ಬೆಟ್ಟಗಳಿಗೆ ರೆಕ್ಕೆಗಳಿರ್ತಾ ಇತ್ತು. ಅವು ರೆಕ್ಕೆಗಳಿಂದ ಹಾರಿಕೊಂಡು ಬಂದು ನಗರಗಳ ಮೇಲೆ ಹಾಗಾಗೆ ಇವು ಕೂತ್ಕೊಳ್ತಾ ಇತ್ತು. ನಗರಗಳೆಲ್ಲವೂ ಕೂಡ ನಾಶವಾಗ್ತಾ ಇತ್ತು, ಪ್ರಾಣಹಾನಿ ಆಗ್ತಾ ಇತ್ತು, ಆಸ್ತಿ ನಷ್ಟವೂ ಆಗ್ತಾ ಇತ್ತು. ಆವಾಗ ಇಂದ್ರದೇವರೇನು ಮಾಡಿದರು, ತಮ್ಮ ವಜ್ರಾಯುಧದಿಂದ ಪರ್ವತಗಳ ರೆಕ್ಕೆಗಳನ್ನು ಕತ್ತರಿಸುತ್ತಾ ಬಂದರು. ಆಗ ಮೈನಾಕ ಪರ್ವತ, ಈ ಮೈನಾಕ ಪರ್ವತ ಯಾರ ಮಗ ಅಂತ ಹೇಳಿದರೆ ಮೇನಕ ಹಿಮವತ್ ಪರ್ವತರ ಮಗ ಈ ಮೈನಾಕ ಪರ್ವತ. ಆವಾಗ ಮೈನಾಕ ಪರ್ವತ ಏನು ಮಾಡಿದ, ಸಮುದ್ರ ರಾಜನ ಹತ್ರ ಬಂದು ನನ್ನ ನೀನು ರಕ್ಷಿಸಬೇಕು ಅಂತ ಕೇಳಿದಾಗ ಸಮುದ್ರ ತನ್ನ ಗರ್ಭದಲ್ಲಿ ಆ ಮೈನಾಕ ಪರ್ವತವನ್ನು ಇಟ್ಟುಕೊಂಡು ರಕ್ಷಣೆ ಮಾಡಿದ. ಅಂದರೆ ಸಮುದ್ರರಾಜನ ಸಮುದ್ರನ ಬೆಟ್ಟವನು ತನ್ನ ಹೊಟ್ಟೆಯೊಳಗೆ ಗುಟ್ಟಾಗಿ ಸಲಹಿದವನ ಸಮುದ್ರನ ಸಮುದ್ರರಾಜನ ಹೊಟ್ಟೆಯಲ್ಲಿ ಪುಟ್ಟಿದಳ. ಸಮುದ್ರರಾಜನ ಹೊಟ್ಟೆಯಲ್ಲಿ ಹುಟ್ಟಿದವಳು ಯಾರು ಅಂತ ಹೇಳಿದರೆ ಕ್ಷೀರಸಾಗರ ಮಥನ ಕಾಲದಲ್ಲಿ ಲಕ್ಷ್ಮೀದೇವಿ ಆವಿರ್ಭೂತಳಾದಳು. ಅಂತಹ ಲಕ್ಷ್ಮೀದೇವಿಯ ಇಷ್ಟದೇವನ, ಆ ಲಕ್ಷ್ಮೀದೇವಿಗೆ ಇಷ್ಟದೇವರು ಇನ್ಯಾರು ಅಂತ ಹೇಳಿದರೆ ತನ್ನ ಪತಿಯಾದಂತಹ ಶ್ರೀಮನ್ನಾರಾಯಣ. ಶ್ರೀಮನ್ನಾರಾಯಣನ ನಟ್ಟ ನಡುವಿನಲ್ಲಿ ಪುಟ್ಟಿದನ. ಭಗವಂತನ ನಾಭಿ ಕಮಲದಿಂದ ಹುಟ್ಟಿದವರು ಯಾರು? ಚತುರ್ಮುಖ ಬ್ರಹ್ಮ. ಅಂದರೆ ಭಗವಂತನ ನಟ್ಟ ನಡುವಿನಲ್ಲಿ, ಭಗವಂತನ ಶರೀರದಲ್ಲಿ ನಾಭಿ ಮಧ್ಯದಲ್ಲಿರುತ್ತೆ. ಅಂತಹ ನಾಭಿ ಕಮಲದಿಂದ ಜನಿಸಿದವನು ಚತುರ್ಮುಖ ಬ್ರಹ್ಮ. ಬ್ರಹ್ಮದೇವನ ಪುಟ್ಟಿದನ, ಬ್ರಹ್ಮದೇವನ ನೆತ್ತಿಯೊಂದನು ಕಿತ್ತಿದನ. ನಮ್ಮೆಲ್ಲರಿಗೂ ಚತ್ ಬ್ರಹ್ಮ ಅಂದರೆ ಚತುರ್ಮುಖ ಬ್ರಹ್ಮ, ನಾಲ್ಕು ಮುಖಗಳಿರುವವನು ಅಂತ ಅಂದ್ಕೊಳ್ತೇವೆ. ಆದರೆ ಭಗವಂತನ ನಾಭಿ ಕಮಲದಿಂದ ಹುಟ್ಟಿದ ಕೂಡಲೇ ಐದು ಮುಖಗಳಿತ್ತಂತೆ ಬ್ರಹ್ಮದೇವರಿಗೆ. ಅಂತಹ ಐದು ಮುಖಗಳಲ್ಲಿ ನೆತ್ತಿಯೊಂದನ್ನು ಕಿತ್ತಿದನ. ಕಿತ್ತಿದ್ರಂತೆ, ಕತ್ತರಿಸ್ಬಿಟ್ರಂತೆ ಯಾರು? ರುದ್ರದೇವರು. ಅಂತಹ ಕಿತ್ತಿದನ ರುದ್ರದೇವನ ಇಲ್ಲಿ ಈ ಬ್ರಹ್ಮಗೆ ಐದು ತಲೆಗಳಿಂದ ಬ್ರಹ್ಮ ಜನಿಸಿದರೆ ಅದರ ಐದನೇ ತಲೆಯಾದ ಗಾರ್ಧಬ ತಲೆಯನ್ನು ಕತ್ತರಿಸಿದವರು ರುದ್ರದೇವರು ಎಂಬುವಂಥ ವಿಷಯ ಬ್ರಹ್ಮಪುರಾಣದಲ್ಲಿ ಬರುತ್ತೆ. ಅಂತಹ ಐದನೆಯ ಬ್ರಹ್ಮದೇವರ ಐದನೆಯ ಗಾರ್ಧಬ ತಲೆಯನ್ನು ಕಿತ್ತಿದವನ ರುದ್ರದೇವನ ಸತಿಯ, ಆತನ ಪತ್ನಿಯ ಸೃಷ್ಟಿಯಲ್ಲಿ ಪಾರ್ವತೀದೇವಿಯ ಇಂದ ಜನಿಸಿದವನಾಗಿ, ನಮಗೆ ವಿನಾಯಕ ಚೌತಿ ಕಥೆ ಕೇಳಿದಾಗ ಪಾರ್ವತೀದೇವಿಯ ಮೈ ಮಣ್ಣಿನಿಂದ ಹುಟ್ಟಿದವನು ಸೃಷ್ಟಿಯಲ್ಲಿ ಪುಟ್ಟಿದನ. ಪುಟ್ಟಿ ಮೊಟ್ಟ ಮೊದಲನೆಯ ಪೂಜೆಗೊಂಬ ಇಷ್ಟಮೂರ್ತಿ ಸಲಹೋ ಶ್ರೇಷ್ಠ ವರಗಳನಿತ್ತು. ಈ ರೀತಿಯಾಗಿ ಪಾರ್ವತೀದೇವಿಯಿಂದ ಹುಟ್ಟಿ ಯಾವ ಕಾರ್ಯಗಳು ಆಗಬೇಕಾಗಿದ್ದರೂ ಕೂಡ ಎಲ್ಲರೂ ಕೂಡ ಮೊಟ್ಟ ಮೊದಲಿಗೆ ತಾವು ಪ್ರಾರಂಭ ಮಾಡುವ ಕಾರ್ಯ ಅದು ಪೂಜೆಯಾಗಬಹುದು ಮತ್ತು ಏನೇ ಕೆಲಸವಾಗಬಹುದು, ಗ್ರಂಥ ರಚನೆಯಾಗಬಹುದು, ಮನೆ ಕಟ್ಟಿದ್ದಾಗಬಹುದು, ಕೊನೆಗೆ ಪುಣ್ಯಾಹ ಪುಣ್ಯಾಹ ಮಾಡುವಾಗ ಕೂಡ ಮೊದಲು ಗಣಪತಿ ಪೂಜೆ. ಹೀಗೆ ಎಲ್ಲ ಕಾರ್ಯಕ್ರಮಗಳಲ್ಲಿ ಅಂತಹ ರುದ್ರನ ಸತಿಯ ಸೃಷ್ಟಿಯಲ್ಲಿ ಪುಟ್ಟಿ ಮೊಟ್ಟ ಮೊದಲನೆಯ ಪೂಜೆಗೊಂಬ, ಮೊಟ್ಟ ಮೊದಲೆಯ ಪೂಜೆ ಸ್ವೀಕಾರ ಮಾಡುವಂತಹ ಹೇ ನಮ್ಮೆಲ್ಲರ ಇಷ್ಟಮೂರ್ತಿಯಾದಂತಹ ಗಣೇಶ, ಗಣೇಶಾಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವಿಶ್ವಂಭರ ಮೂರ್ತಿ ಶ್ರೇಷ್ಠ ವರಗಳನ್ನು ಇತ್ತು ಸಲಹು, ನಮಗೆ ಶ್ರೇಷ್ಠ ವರಗಳನ್ನು ಕೊಟ್ಟು ನಮ್ಮ ಅಭೀಷ್ಟಗಳನ್ನು ನಿರ್ವಿಘ್ನವಾಗಿ ನೆರವೇರಿಸು ಅಂತ ಹೇಳಿ ರುದ್ರದೇವರ ಅಂತರ್ಯಾಮಿಯಾದಂತಹ ವಿಶ್ವಂಭರ ಮೂರ್ತಿಯನ್ನು ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಇಲ್ಲಿ ಗಣಪತಿಗೆ ಸರಿ, ನಾವು ವಿನಾಯಕ ಚವಿತಿಯ ಕಥೆಯಲ್ಲಿ ರುದ್ರದೇವರು ಕತ್ತರಿಸಿದಾಗ ಸರಿ ರುದ್ರದೇವರ ದೂತರು ಬಂದು ಆನೆಯ ತಲೆಯನ್ನಿಟ್ಟರು ಮತ್ತು ರುದ್ರದೇವರು ತಲೆಯನ್ನಿಟ್ಟರು ಅಂತ ಒಂದು ಗಜಮುಖ ಅಂಥೇಳಿ. ಆದರೆ ವಿಘ್ನೇಶ್ವರನು ತಾನು ಉಪಾಸನೆ ಮಾಡುವಂತಹ ಮೂರ್ತಿ, ಭಗವದ್ ಮೂರ್ತಿ ಯಾವುದು ಅಂದರೆ ವಿಶ್ವಂಭರ ಮೂರ್ತಿ. ಆತನಿಗೆ ಅನೇಕ ತಲೆಗಳು ಇದ್ದು ವಿಘ್ನೇಶನಿಗೆ ಅನೇಕ ಮುಖಗಳು ಇದ್ದು ಅದರಲ್ಲಿ ಮಧ್ಯ ಶಿರಸ್ಸು, ಮಧ್ಯಮುಖ ಗಜಮುಖವಾಗಿತ್ತು. ಯಾಕೆ ಹಾಗೆ ಅಂತ ಹೇಳಿದರೆ, ವಿನಾಯಕ ಚವಿತಿಯ ಇತಿಹಾಸ ಒಂದಾದರೆ ಇಲ್ಲಿ ಹರಿಕಥಾಮೃತಸಾರದಲ್ಲಿ ಜಗನ್ನಾಥದಾಸರು ವಿಘ್ನೇಶ ಸ್ತೋತ್ರ ಸಂಧಿಯಲ್ಲಿ ಹೇಳ್ತಾರೆ ನಾಲ್ಕನೇ ಪದ್ಯದಲ್ಲಿ, ಧನಪ ವಿಶ್ವಕ್ಸೇನ ವೈದ್ಯಾಶ್ವಿನಿಗಳಿಗೆ ಸರಿಯನಿಪ ಷಣ್ಮುಖ ನನುಜ ಶೇಷ ಶಶಸ್ತ ಶತಸ್ಥ ದೇವೋತ್ತಮ ವಿಯದ್ಗಂಗಾ ವಿನುತ ವಿಶ್ವೋಪಾಸಕನೇ. ವಿಘ್ನೇಶನು ವಿಷ್ಣುವಿನ ಅನಂತಾನಂತ ರೂಪಗಳಲ್ಲಿ ಒಂದಾದ ವಿಶ್ವರೂಪದ, ವಿಶ್ವಂ ವಿಷ್ಣುರ್ ವಷಟ್ಕಾರೋ ಅಂತ ಮೊದಲನೇ ಸಹಸ್ರದಲ್ಲಿ ಏನಿದೆ, ವಿಶ್ವ ರೂಪದ ಉಪಾಸಕರು ವಿಘ್ನೇಶರು. ಆ ಭಗವಂತನ ವಿಶ್ವರೂಪಕ್ಕೆ ಹತ್ತೊಂಬತ್ತು ಮುಖಗಳು, ಮಧ್ಯದ ಮುಖ ಗಜಾಕಾರದ್ದು, ಉಳಿದ ಹದಿನೆಂಟು ಮುಖಗಳು ಮಾನವಾಕಾರವಾದದ್ದು. ಈ ರೂಪದ ಭಗವಂತನ ವಿಶ್ವರೂಪದ ಉಪಾಸನೆಯಿಂದಲೇ ಗಣೇಶನಿಗೆ ಗಜಮುಖನಾದ ಗಣೇಶ ಎಂಬುವ ತಾತ್ವಿಕ ವಿವರಣೆ ಮಧ್ವಾಚಾರ್ಯರು ಮಾಂಡೂಕ ಭಾಷ್ಯದಲ್ಲಿ ಹೇಳ್ತಾರೆ.
ಹೇಳ್ತಾ, ಅಷ್ಟಾದಶ ಮುಖಾನ್ಯಸ್ಯ ಅಷ್ಟಾದಶ ಮುಖಾನ್ಯಸ್ಯ ಪುಮಾಕಾರಾಣಿ ಸರ್ವಶಃ ಮಧ್ಯಮಂತು ಗಜಾಕಾರಂ ಚತುರ್ಬಾಹು ಪರಃ ಪುಮಾನ್ ಪಾದೌ ಹಸ್ತಿಕರೋ ಹಸ್ತ ಇತಿ ಸಪ್ತಾಂಗ ಈರಿತಃ ಅಂತ ಹೇಳಿ ಆ ಹೇಳ್ತಾ, ಗಣೇಶನಿಗೆ ಗಜಮುಖ ಅಂತ ಯಾಕೆ ಹೆಸರು ಬಂತು ಎಂಬ ಪ್ರಮೇಯವನ್ನು, ವಿಷಯವನ್ನು ಮಾಂಡೂಕ ಭಾಷ್ಯದಲ್ಲಿ ಆಚಾರ್ಯರು ಹೇಳ್ತಾರೆ. ಆಚಾರ್ಯರು ಮಾಂಡೂಕ ಭಾಷ್ಯದಲ್ಲಿ ವಿವರಿಸಿದಂತೆ ವಿಘ್ನೇಶನು ವಿಶ್ವನಾಮಕ ಭಗವಂತನ ರೂಪವನ್ನು ಉಪಾಸನೆ ಮಾಡೋದರಿಂದ ಗಜಮುಖರಾಗಿದ್ದಾರೆ ಅಂತ ಹೇಳ್ತಾ, ಅಂತಹ ವಿಘ್ನೇಶನು ನಮ್ಮ ಈ ಚುಟುಕು ಮುಂಡಿಗೆಗಳ ಪ್ರವಚನ ಮಾಲಿಕೆಯನ್ನು ನಿರ್ವಿಘ್ನವಾಗಿ ನಡೆಸಲಿ. ಆ ವಿಘ್ನೇಶಾಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವಿಶ್ವಂಭರ ಮೂರ್ತಿ ಅಂತ ಹೇಳ್ತಾ ನೋಡಿ, ಗಣೇಶ ಸ್ತೋತ್ರದಲ್ಲಿ ನಮಗೆ ದಾಸರು ರಾಮಾಯಣ ಕಥೆಯನ್ನು ಹೇಳಿದರು, ಬ್ರಹ್ಮಪುರಾಣದ ಕಥೆಯನ್ನು ಹೇಳಿದರು. ಹೀಗೆ ಮುಂಡಿಗೆಗಳು ಅಂತ ಹೇಳಿದರೆ ಅತ್ಯಂತ ಅರ್ಥಪೂರ್ಣವಾಗಿ ಶಾಸ್ತ್ರಾರ್ಥಗಳನ್ನು ತುಂಬಿಕೊಂಡು, ಪ್ರಮೇಯ ರಹಸ್ಯಗಳನ್ನು ತುಂಬಿಕೊಂಡು, ತತ್ವಾರ್ಥಗಳನ್ನು ತುಂಬಿಕೊಂಡಿರತ್ತೆ ಅಂತ ಹೇಳ್ತಾ ಇವತ್ತು ವಿಘ್ನೇಶ್ವರ ಸ್ತೋತ್ರದಿಂದ ಪ್ರಾರಂಭ ಮಾಡಿದ್ದಾಗಿದೆ. ನಾಳೆ ಇನ್ನೊಂದು ಚುಟುಕು ಮುಂಡಿಗೆಯನ್ನು ಹೇಳ್ತೇನೆ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು, ಎಲ್ಲರಿಗೂ ಶುಭಮಸ್ತು.